ಎಸ್, ಇನ್ನು ಅಪ್ರಾಪ್ತೆ ವಿದ್ಯಾರ್ಥಿನಿಯ ಮೇಲೆ ಶಿಕ್ಷಕನಿಂದಲೇ ಲೈಂಗಿಕ ದೌರ್ಜನ್ಯ ಜರುಗಿದೆ ಅಂತೆ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯ ಮೇಲೆ ಶಿಕ್ಷಕನೋರ್ವ ಲೈಂಗಿಕ ಕಿರುಕುಳವನ್ನ ನಡೆಸಿದ್ದಾನೆ ಕಾಮುಕ ಶಿಕ್ಷಕನೋರ್ವ. ಬೀದರ್ ಜಿಲ್ಲೆಯ ಗ್ರಾಮವೊಂದರಲ್ಲಿ ಈ ಒಂದು ಖಾಸಗಿ ಶಾಲೆಯ ಶಿಕ್ಷಕನಿಂದ ಕೃತ್ಯ ನಡೆದಿರುವ ಆರೋಪ ಕೇಳಿ ಬಂದಿದೆ. ಆಗಸ್ಟ್ ಇಪ್ಪತ್ತೆರಡರಂದು ಶಾಲೆಗೆ ತೆರಳಲು ವಿದ್ಯಾರ್ಥಿನಿ ನಿರಾಕರಣೆಯನ್ನ ಮಾಡಿದ್ರು. ಪಾಲಕರು ಪ್ರಶ್ನಿಸಿದಾಗ ವಿಷಯ ಎಲ್ಲವೂ ಕೂಡ ಬಹಿರಂಗವಾಗಿದೆ. ಅಪ್ರಾಪ್ತ ವಿದ್ಯಾರ್ಥಿನಿ ಎಂಟನೇ ತರಗತಿಯಲ್ಲಿ ಇದ್ದಾಗಿನಿಂದಲೂ ಕೂಡ ಲೈಂಗಿಕ ದೌರ್ಜನ್ಯವನ್ನ ನೀಡುತ್ತಿದ್ದಂತೆ ಈ ಕಾಮುಕ ಶಿಕ್ಷಕ. ಎರಡ್ ಮೂರು ಬಾರಿ ಕ್ಲಾಸ್ ರೂಮ್ ನಲ್ಲಿಯೇ ವಿದ್ಯಾರ್ಥಿಯನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ನಂತೆ ಕಾಮುಕ ಶಿಕ್ಷಕ. ಈ ವಿಷಯವನ್ನ ಹೇಳಿದ್ರೆ ತಂದೆಯನ್ನ ಕೊಲೆ ಮಾಡುವುದಾಗಿ ಆ ವಿದ್ಯಾರ್ಥಿನಿಗೆ ಬೆದರಿಕೆ ಕೂಡ ಹಾಕಿದ್ನಂತೆ. ಎಂಥ ಎಂಥ ದುರಾದೃಷ್ಟ, ಎಂಥ ನೀಚ ಕೆಲಸ ನೋಡಿದ್ದು. ವಿಡಿಯೋ ಕಾಲ್ ಮಾಡಿ ಬೆತ್ತಲಾಗುವಂತೆ ಒತ್ತಾಯಿಸ್ತಿದ್ನಂತೆ ಆ ಕಾಮುಕ ಶಿಕ್ಷಕ ವಿದ್ಯಾರ್ಥಿನಿಗೆ. ಇನ್ನು ವಿದ್ಯಾರ್ಥಿನಿಯ ಬೆತ್ತಲೆ ಫೋಟೋಗಳನ್ನ ಇಟ್ಕೊಂಡು ವಿದ್ಯಾರ್ಥಿನಿ ವಿದ್ಯಾರ್ಥಿನಿಗೆ ಆ ಕಾಮುಕ ಶಿಕ್ಷಕ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಿದ್ದಂತೆ. ಫೋಟೋ ಬೇರೆ ಕಡೆ ತೋರಿಸ್ತೀನಿ, ಇಲ್ಲ ನಿನ್ ತಂದೆಯನ್ನ ಕೊಲೆ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಂತೆ. ಇನ್ನು ಶಾಲೆಗೆ ತೆರಳಲು ವಿದ್ಯಾರ್ಥಿನಿ ನಿರಾಕರಣೆ ಮಾಡಿದ ಹಿನ್ನೆಲೆ ತಂದೆ ಇದ್ರ ಬಗ್ಗೆ ತಂದೆ ದೂರನ್ನ ಕೊಡ್ತಾರೆ. ಸೂಕ್ತ ತನಿಖೆ ನಡೆಸಿ ತಪ್ಪಿಸ್ತ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿನಿಯ ತಂದೆ ದೂರು ನೀಡಿದ್ದ. ಇನ್ನು ಬೀದರ್ ಜಿಲ್ಲೆಯ ಪೊಲೀಸ್ ಠಾಣೆ ಒಂದರಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಆದ್ರೆ ಎಂತಹ ನೀಚ ಕೃತ್ಯ, ಎಂತಹ ನೀಚ ಕೃತ್ಯ! ಪಾಠ ಮಾಡುವಂತಹ ಗುರುಗಳು, ಒಬ್ಬ ಶಿಕ್ಷಕ ಅಂದ್ರೆ ದೈವ ಸಮಾನವಂತ ನಾವು ಅಂದ್ಕೊಂಡಿದ್ದೀವಿ. ಆದ್ರೆ ಈ ಸಮಾಜದಲ್ಲಿ ಕೆಲವೊಂದಿಷ್ಟು ಕಾಮುಕ ಶಿಕ್ಷಕರು ಆ ವೃತ್ತಿಗೆ ಧಕ್ಕೆ ತರ್ತಾ ಇದ್ದಾರೆ, ಆ ಗೌರವಕ್ಕೆ ಧಕ್ಕೆ ತರ್ತಾ ಇದ್ದಾರೆ. ನಾಚಿಕೆ ಗೇಡಿನ ಕಾಮುಕ ಶಿಕ್ಷಕರು, ಮಕ್ಕಳ ಜೀವನವನ್ನ ರೂಪಿಸಬೇಕಾದಂತ ಶಿಕ್ಷಕ ಆ ಮಗುವನ್ನೇ ಬೆತ್ತಲೆ ಮಾಡಿ ಆಕೆ ಫೋಟೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಪದೇ ಪದೇ ಪದೇವಾಗಿ ಲೈಂಗಿಕವಾಗಿ ಬಳಸ್ಕೊತಾ ಇದ್ದ ಅಂತೆ. ಈ ರೀತಿಯ ಒಂದು ಆರೋಪ ಕೇಳಿ ಬಂದಿದೆ. ನಾಚಿಕೆಗೇಡಿನ ಸಂಗತಿ ಇದು. ಇಂತಹ ಒಂದು ಘಟನೆ ಇಂತಹ ನಾಡಲ್ಲಿ ನಡೆದಿರೋದು ನಿಜಕ್ಕೂ ನಾಗರಿಕ ಸಮಾಜದಲ್ಲಿ ಏನ್ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ನಿರ್ದೇಶನ ಅಂತ ಹೇಳ್ಬೋದು.